ಎಲ್ಲರಿಗೂ ನಮಸ್ಕಾರ, Sai's Kitchenಗೆ ಸ್ವಾಗತ. ಇವತ್ತು ಮನೆಯಲ್ಲೇ ಸಾರಿನ ಪುಡಿ ಸುಲಭವಾದ ರೀತಿಯಲ್ಲಿ ಮಾಡುವುದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಬಾಣಲೆಗೆ ನಾನು 1ರಿಂದ 2 ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಕರಿಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಸಿಡಿಯೋ ತನಕನೂ ನಾವು ಇದನ್ನು ಹುರ್ಕೋಬೇಕು. ಮೀಡಿಯಮ್ ಹುರಿನಲ್ಲೇ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಈಗ ನೋಡಿ ಸಿಡಿತಾ ಇದೆ. ಇದನ್ನು ಒಂದು ಪಾತ್ರೆಗೆ ಈಗ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಇದಾದ ನಂತರ ಇದಕ್ಕೆ ಒಂದು 3ರಿಂದ 4 ಸ್ಪೂನ್ನಷ್ಟು ಮೆಂತೆ ಹಾಕಿದ್ದೀನಿ. ಅಂತ ಅಂದರೆ ಇದು ಕಾಲು ಲೋಟದಲ್ಲೇ ಕಾಲು ಲೋಟ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಅಷ್ಟೇ ಮೀಡಿಯಮ್ ಊರಿನಲ್ಲೇ ಹುರ್ಕೋಬೇಕು. ಎಲ್ಲ ಪದಾರ್ಥಗಳು ಅಷ್ಟೇ ಮೀಡಿಯಮ್ ಊರಿನಲ್ಲೇ ಹುರ್ಕೋಬೇಕಾಗತ್ತೆ. ಇದು ಒಂದು ಸ್ವಲ್ಪ ಬಣ್ಣನೂ ಬದಲಾಗುತ್ತೆ, ಹಾಗೆ ಇದು ಕೂಡ ಸಿಡಿಲಿಕ್ಕೆ ಶುರುವಾಗುತ್ತೆ. ಈ ಸಿಡಿಲಿಕ್ಕೆ ಶುರುವಾದಾಗ ನಾವು ಅದನ್ನು ತೆಗೆದಿಟ್ಕೊತಾ ಇದ್ದೀನಿ. ಈಗ ಇದನ್ನು ಒಂದು ಅರ್ಧ ಲೋಟದಷ್ಟು ನಾನು ಜೀರಿಗೆನ ಹಾಕಿ, ಇದು ಕೂಡ ಅಷ್ಟೇ ಬಣ್ಣನೂ ಬದಲಾಗುತ್ತೆ, ಘಮ ಕೂಡ ಬರುತ್ತೆ. ಇದು ಕೂಡ ಸಿಡಿಯೋ ತನಕನೂ ನಾನು ಹುರ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಒಂದು ಪಾತ್ರೆಗೆ ಎತ್ತಿಡ್ತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ಜಾಸ್ತಿ ಇದ್ದಷ್ಟು ಸಾರು ಕೂಡ ಘಮಘಮವಾಗಿರುತ್ತೆ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ತೊಂದರೆ ಆಗಲ್ಲ. ಇಲ್ಲಿ ಸಾಸಿವೆ ಕೂಡ ಅಷ್ಟೇ, ನಾವು ಮೆಂತ್ಯ ಎಷ್ಟು ತೊಗೊಂಡಿದ್ವೋ ಅಷ್ಟೇ ಸಾಸಿವೆ ಕೂಡ ತೊಗೊಳ್ತಾ ಇದ್ದೀನಿ. ಒಂದು 3 ಸ್ಪೂನ್ನಷ್ಟು ನಾನು ಸಾಸಿವೆ ತೊಗೊಳ್ತಾ ಇದ್ದೀನಿ. ಈಗ ಇದನ್ನು ಕೂಡ ಅಷ್ಟೇ ಚಿಟ ಚಿಟ ಅನ್ನೋ ತನಕನೂ ಇದು ಕೂಡ ಸಿಡಿತಾ ಇದೆ ನೋಡಿ. ಈಗ ಪೂರ್ತಿ ಕಂಪ್ಲೀಟಾಗಿ ಅದು ಕೂಡ ಬಣ್ಣ ಬದಲಾಗಬೇಕು, ಬೆಳ್ಳಗಾದಂಗೆ ಆಗುತ್ತೆ, ಅಲ್ಲಿ ತನಕನೂ ಹುರ್ಕೋಬೇಕು. ಈಗ ಇದಕ್ಕೆ 1 ಸ್ಪೂನಷ್ಟು ನಾನು ಇಂಗನ್ನ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಹಿಡಿಯಷ್ಟು ನಾನು ಕರಿಬೇವನ್ನ ಹಾಕಿ ಇದು ಕೂಡ ಡ್ರೈ ಆಗೋ ತನಕನೂ ಅದರಲ್ಲಿ ನೀರು ಇರಬಾರ್ದು, ಎಲ್ಲ ನೀರು ಇಂಗಬೇಕು. ಅಲ್ಲಿ ತನಕನೂ ಇದನ್ನು ಹುರ್ಕೊಂಡು ಆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಇಲ್ಲಿ ಒಂದು 1/4 ಕೆ ಜಿಯಷ್ಟು ಮೆಣಸನ್ನ ತೊಗೊಂಡಿದ್ದೀನಿ ನಾನು. ಗುಂಟೂರು ಮೆಣಸಿನಕಾಯಿನ ತೊಗೊಂಡಿದ್ದೀನಿ. 2 ದೊಡ್ಡ ಹಿಡಿ ಅಂತಲೂ ಹೇಳ್ಬೋದು. ನಾನು ಅಷ್ಟು ಮೆಣಸಿನಕಾಯಿನ ತೊಗೊಂಡು 1 ಸ್ಪೂನ್ ಎಣ್ಣೆ ಹಾಕಿ ಇದು ಗರಿ ಗರಿ ಆಗೋ ತನಕನೂ ನಾವು ಇದನ್ನು ಹುರ್ಕೋಬೇಕಾಗತ್ತೆ. ಒಂದು 2 ಸೌಟ್ನಿಂದ ಸಹಾಯದಿಂದ ಹುರ್ಕೋಬೇಕು. ಈಗ ಇದು ಆಗಿದೆ, ಇದನ್ನು ಒಂದು ಪಾತ್ರೆಗೆ ತೆಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಸ್ವಲ್ಪ ಬಣ್ಣಕ್ಕೋಸ್ಕರ ನಾನು ಬ್ಯಾಡಗಿ ಮೆಣಸಿನಕಾಯಿನ ಒಂದು ದೊಡ್ಡ ಹಿಡಿಯಷ್ಟು ಬ್ಯಾಡಗಿ ಮೆಣಸಿನಕಾಯಿನ ಹಾಕ್ಕೊಂಡಿದ್ದೀನಿ ಇಲ್ಲಿ. ಇದನ್ನು ಕೂಡ ಅಷ್ಟೇ ಗರಿ ಆಗೋ ತನಕನೂ ಹುರ್ಕೋಬೇಕಾಗತ್ತೆ. ಈಗ ಇದಕ್ಕೆ ನಾನು 2 ಲೋಟದಷ್ಟು ನಾನು ಹವೀಜನ ತೊಗೊಂಡಿದ್ದೀನಿ. ಅಂತಂದರೆ ಕೊತ್ತಂಬರಿ ಬೀಜನ ತೊಗೊಂಡಿದ್ದೀನಿ, ಧನಿಯಾ ತೊಗೊಂಡಿದ್ದೀನಿ. 2 ಲೋಟದಷ್ಟು ತೊಗೊಂಡಿದ್ದೀನಿ. ಅಂದಾಜು ಇದು 1/4 ಕೆ ಜಿಗಿಂತ ಸ್ವಲ್ಪ ಕಡಿಮೆ ಇದೆ. ಆದರೆ 1/4 ಕೆ ಜಿಗೆ ಒಂದು 2.25 ಲೋಟ ಆಗುತ್ತೆ. ನಾನಿಲ್ಲಿ 2 ಲೋಟದಷ್ಟು ನಾನು ತೊಗೊಂಡಿದ್ದೀನಿ. ಈ 2 ಲೋಟ ಧನಿಯಾಕ್ಕೆ 1/4 ಕೆ ಜಿಯಷ್ಟು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಮೀಡಿಯಮ್ ಊರಿನಲ್ಲಿ ಚೆನ್ನಾಗಿ ಘಮ ಬರುವ ತನಕನೂ ಹುರ್ಕೋಬೇಕು. ಇಲ್ಲ ಅಂತ ಅಂದರೆ ಇದು ಮಿಕ್ಸಿಗೆ ಹಾಕಿದಾಗ ಬೇಗ ಪುಡಿ ಆಗಲ್ಲ. ಈಗ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಆರಿದ ನಂತರ ನಾನೇನು ಮಾಡ್ತೀನಿ ಅಂದರೆ ಮೊದಲು ಒಣಮೆಣಸಿನಕಾಯಿನ ನಾನು ಪುಡಿ ಮಾಡ್ಕೊಂಡ್ಬಿಡ್ತೀನಿ.
ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣದಾಗಿ ನಾನು ಇದನ್ನು ಪುಡಿ ಮಾಡ್ಕೊತೀನಿ. ಈಗ ನೋಡಿ, ಇದೆಲ್ಲ ತಣ್ಣಗಾಗಿದೆ. ಈಗ ನೋಡ್ಬೋದು ನೀವು, ಗರಿ ಗರಿ ಆಗಿದೆ ಇದು ಮೆಣಸಿನಕಾಯಿ. ಈಗ ನೋಡಿ, ಮುರಿದ್ರೆ ಸಲೀಸಾಗಿ ಮುರಿಯುತ್ತೆ, ಗರಿ ಗರಿ ಇದೆ. ಈಗ ಇದನ್ನು ಮಿಕ್ಸಿಗೆ ಹಾಕ್ಬೋದು. ಗರಿ ಗರಿ ಇದ್ದಾಗ ಹಾಕಿದರೆ ಬೇಗ ಪುಡಿ ಆಗುತ್ತೆ, ಇಲ್ಲ ಅಂತಂದರೆ ಅದು ಪೂರ್ತಿ ಪುಡಿ ಆಗಲ್ಲ. ಈಗ ಇದನ್ನು ಪುಡಿ ಮಾಡ್ಕೊಳ್ಳೋಣ. ನಾನು 2 ರೌಂಡು ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇನ್ನೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ಇದಕ್ಕೇ ನಾವು ಧನಿಯಾ ಇದನ್ನೆಲ್ಲ ಹುರಿದಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಮಿಕ್ಸಿಗೆ ಹಾಕಿ ನುಣ್ಣಗೆ ಪುಡಿ ಮಾಡಿಕೊಂಡು ಇದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇನ್ನೊಂದು ಸಲ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕು. ನೋಡಿ, ಪುಡಿ ಮಾಡ್ಕೊಂಡಿದ್ದೀನಿ, ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇಲ್ಲ ಇದನ್ನು ಜರಡಿ ಕೂಡ ಹಿಡಿಬೋದು, ಇಲ್ಲ ನಮಗೆ ಇನ್ನೂ ನೈಸಾಗಿ ಬೇಕು ಅಂತ ಅನ್ನೋದಾದರೆ ಜರಡಿ ಕೂಡ ಹಿಡಿಬೋದು. ಬಟ್ ಈಗ ನೈಸಾಗಿದೆ, ಇದನ್ನು ಇಷ್ಟೇ ನಾನು ಜರಡಿ ಹಿಡಿಲಿಕ್ಕೆ ಹೋಗಲ್ಲ. ಇದನ್ನೇ ನಾನು ಸಾರಿನ ಪುಡಿ ಆರಾಮಾಗಿ ಒಂದು 2ರಿಂದ 3 ತಿಂಗಳಷ್ಟು ನಾವು ಸಾರಿನ ಪುಡಿನ ಉಪಯೋಗಿಸ್ಕೋಬೋದು. ನಾನು ಇಲ್ಲಿ 2ರಿಂದ 3 ಸಲ ಪುಡಿ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಆರಿದ ನಂತರ ಇದನ್ನು ಆರಿಸ್ಕೊಂಡ್ಬಿಟ್ಟು ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಈ ಪುಡಿ ರೆಡಿಯಾಗಿದೆ. ಇದನ್ನು ಸಾರಿಗೆ ಹಾಕ್ಕೋಬೋದು ಅಥವಾ ಗೊಜ್ಜುಗಳಿಗೆ ಹಾಕ್ಕೋಬೋದು. ದಿಢೀರಾಗಿ ಮಾಡುವಂತಹ ಗೊಜ್ಜುಗಳಿಗೆಲ್ಲ ಇದು ಹಾಕ್ಕೊಂಡು ಮಾಡ್ಕೋಬೋದು. ಸಾರಿನ ಪುಡಿ ರೆಡಿಯಾಗಿದೆ. ಧನ್ಯವಾದಗಳು.